ಅಪ್ಪ, ಅಂತ ಇಂತೂ ಮಂಗ್ಳೂರ್ ಬಂದಾಯ್ತು.
<laughs> ನಮ್ಮ ಊರಿಗೆ ಬಂದಿದೆಯಲ್ಲ ಸ್ವೀಟಿ. ನಾವು ಕಾಲೇಜಲ್ಲಿ ಹೋದಾಗ್ಲೂ ಕರೆದ್ರೆ ನೀನ್ ಬರೋದೇ ಇಲ್ಲ. ಬಾ, ನಮ್ಮೂರ್ ಹೆಂಗಿದೆ ಅಂತ ನಾನು ನಿನಗೆ ತೋರಿಸ್ತೀನಿ.
<laughs> ಆಯ್ತು ಕಣೆ ರಾಣಿ. ಎಲ್ರು ಬಂದಾಯ್ತಾ? ಇಲ್ಲಿ ಇವಳು ಅನು ಅಲ್ಲ ಎಲ್ಲೋದ್ಲು? ಹರೇ ಸ್ವೀಟ್ ಇದ್ಕು ಹಕ್ಕ, ನಿಂದು ಮಗಳು ನೋಡಿ ಮದುಮಗಳು ತರ ನಡ್ಕೊಂಡ್ ಬರ್ತೈತೆ.
<laughs> ಪಾಪ, ಅವಳು ರಾತ್ರಿ ಇಡೀ ಟಾಯ್ಲೆಟ್ ಅಲ್ಲೇ ಕುತ್ಕೊಂಡಿದ್ಲು.
ಹೌದು ರಾಣಿ, ರಾತ್ರಿ ಒಂದ್ 8-10 ಸಲ ಹೋಗ್ಬಿಟ್ಲು ಟಾಯ್ಲೆಟಿಗೆ. ಆಮೇಲೆ ಟ್ಯಾಬ್ಲೆಟ್ ಹಾಕಿದ್ಮೇಲೆ ನಿಂತಿದ್ದು. ಅದೇ ಅವಳಿಗೆ ಟಯರ್ಡ್ ಅಂತ ನಡ್ಕೊಂಡ್ ಬರ್ತಾ ಇದ್ದಾಳೆ ನಿಧಾನ.
ಹೌದೌದು.
ಜೂಲಿ, ಏನ್ ಜೂಲಿ ನಿಧಾನ ನಡ್ಕೊಂಡ್ ಬರ್ತಾ ಇದ್ದಾಳ ಅವಳು? ಅತ್ತೆ, ಅಚ್ಚುಗೆ ತುಂಬಾ ಸುಸ್ತಾಗ್ತಾ ಇದೆಯಂತೆ, ಅದಕ್ಕೆ ಅವಳು ನಿಧಾನ ನಡ್ಕೊಂಡ್ ಬರ್ತಾ ಇದ್ದಾಳೆ. ಅನು ಅಕ್ಕ ಅವಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ, ನೀವು ಹೋಗ್ಬೇಕಂತೆ ಮುಂದೆ, ಅವ್ರು ನಡ್ಕೊಂಡ್ ಬರ್ತಾರಂತೆ ನಿಧಾನ.
ಸರಿ ಸ್ವೀಟಿ, ಬಾ, ಅಲ್ಲಿ ರಿಕ್ಷಾ ಸ್ಟ್ಯಾಂಡ್ ಹತ್ರ ಹೋಗೋಣ.
ಸರಿ ಆಯ್ತು, ನೀವೆಲ್ಲ ಮುಂದೆ ಹೋಗಿ, ನಾನು ಅವಳನ್ನ ಕರ್ಕೊಂಡ್ ಬರ್ತೀನಿ.
ಸರಿ.
ಅಮ್ಮ, ಅಂತೂ ಇಂತೂ ಮಂಗ್ಳೂರ್ಗೆ ಬಂದಾಯ್ತಮ್ಮ. <laughs> ಹೌದನು ಅಮ್ಮ, ಇಲ್ಲಿ ಬೀಚ್ಗೆಲ್ಲ ಕರ್ಕೊಂಡು ಹೋಗ್ತೀರಮ್ಮ? ಅಯ್ಯೋ, ಮಂಗ್ಳೂರ್ ಬಂದ್ಬಿಟ್ಟು ಯಾರಾದ್ರೂ ಬೀಚಿಗೆ ಹೋಗದೆ ಹೋಗ್ತಾರಾನು? ಬೀಚಿಗೆ ಹೋಗಿ ಚೆನ್ನಾಗಿ ಆಟ ಆಡ್ಬಿಟ್ಟು ಆಮೇಲೆ ನಾವು ಊರಿಗೆ ಹೋಗೋಣ, ಆಯ್ತಾ? ಆಯ್ತಮ್ಮ. ಅಯ್ಯೋ achu, ಸುಸ್ತಾಗ್ತಾ ಇದೆ ನಿನ್ಗೆ. ಸರಿ ಬಾ, ನಾನು ನಿನಗೆ ಏನಾದ್ರೂ ಮಾಡ್ಕೊಡ್ತೀನಿ ಅವ್ರ ಮನೆಗೆ ಹೋದ್ಮೇಲೆ. ಅನು, ಜೂಲಿ, achu ಮೂರ್ ಜನನು ಬನ್ನಿ. achu ಬಾ. ಮಂಗಳೂರು ಜಕನ್ ಜಕನ್, ಮಂಗಳೂರು ಜಕನ್. achu ಏನಂತ ಓದ್ದೆ? ಇನ್ನೊಂದ್ಸಲ ಓದು. ಏನಂತ ಓದ್ದೆ? ಮಂಗಳೂರು ಜಕನ್ ಅಂತ ಓದ್ದೆ. ಯಾಕೆ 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 ಏನಾಯ್ತು? ಯಾಕಿಬ್ರು ನೆಗಾಡ್ತಾ ಇದ್ದೀರಾ? ಹೌದು, ನೀನ್ ಯಾವ ಲ್ಯಾಂಗ್ವೇಜ್ ನೋಡಿ ಅಲ್ಲಿ ನೀನ್ ಓದಿದ್ದು? ಕನ್ನಡ. ಸರಿ, ಕನ್ನಡ ಸರಿಯಾಗಿ ಓದ್ಲಿಲ್ಲ, ಎಲ್ಲಿ ಬಿಡು. ಹಿಂದಿ ಅಂತೂ ನೀನ್ ಬರೋದೇ ಇಲ್ಲ. ಸರಿ, ಇಂಗ್ಲೀಷಲ್ಲಿ ಹಾಕಿದ್ಯಲ್ಲ, ಅದನ್ನ ಅದು ಕರೆಕ್ಟಾಗಿ ಓದ್ ನೋಡೋಣ. ಮ್ಯಾಂಗ್ಳೂರ್ ಜನಕಶನ್ ಜನಕಶನ್. achu, ನಿನಗೆ ಸುಟ್ಟು ಹಾಕಿದ್ರೆ ನಿನ್ಗೆ ಓದಕ್ಕಂತೂ ಬರೋದೇ ಇಲ್ಲ, ನೀನ್ ದಡ್ಡಿನೇ. ನಿನಗೆ ಹೆಂಗ್ ಮ್ಯಾಮು ಒಳ್ಳೆ ಮಾರ್ಕ್ ಕೊಟ್ರಂತ ನನಗೆ ಗೊತ್ತಿಲ್ಲ. ನಾನು ಹೋಗಿ ಮ್ಯಾಮ್ ಹತ್ರ ಒಂದ್ಸಲ ಕೇಳಬೇಕು. ಅಕ್ಕ, ಏನಂತ ಓದೆ? ನನಗೆ ಬೇರೆ ಸುಸ್ತಾಗ್ತಿದೆ, ಸರಿಯಾಗಿ ಓದಕ್ ಬೇರೆ ಬರ್ತಾ ಇಲ್ಲ. ಮ್ಯಾಮ್ ಹತ್ರ ಎಲ್ಲ ಹೋಗಿ ಏನು ಕೇಳಬೇಡ ಕಣೆ, ನಾನು ನಿಜವಾಗ್ಲೂ ಬುಕ್ಕಲ್ಲಿರೋದು ಚೆನ್ನಾಗಿ ಓದ್ಕೊಂಡು ಹೋಗಿ ಎಕ್ಸಾಮ್ ಬರ್ತಿದ್ದು. ಸರಿ, ಅದು ಮ್ಯಾಂಗ್ಳೂರ್ ಜಂಕ್ಷನ್. ಅಕ್ಕ, ನಾನು ಹಂಗೆ ಕಣೆ ಅನ್ಕೊಂಡಿದ್ದು ಫಸ್ಟ್, ಆಮೇಲೆ ಅದು ರಾಂಗ್ ಅಂತ ಅಂದ್ಬಿಟ್ಟು ಹಂಗ್ ಓದಿದ್ದು. ಸಾಕ್ ಸಾಕು, ನೀನ್ ಹಂಗೆ ಹೇಳ್ತಿ ಅಂತ ನನಗೂ ಗೊತ್ತು, ಬಾಯಿ ಮುಚ್ಕೊಂಡ್ ಬಾ. ಏನ್ ಹಂಗೆ ನೋಡ್ತಾ ಇದ್ಯಾ? ಜಾಗ ಬಿಡು, ಹೋಗ್ಬೇಕು. ಹೇ achu, ನೀನ್ ಇಷ್ಟ ದೊಡ್ಡ ಹುಡುಗಿ ಆದ್ರೇನು ನಿಂಗೆ ಓದಕ್ಕೆ ಬರಲ್ಲ? Bad girl. ಈಗ ನಾನು ತುಂಬಾ ಸುಸ್ತಾಗಿದ್ದೀನಿ, ನಿನ್ನ ಹತ್ರ ಮಾತಾಡಕ್ ನಂಗೆ ಆಗಲ್ಲ. ಆಮೇಲೆ ಸ್ವಲ್ಪ ಹೊಟ್ಟೆಗೆ ಏನಾದ್ರು ತಿನ್ಬಿಟ್ಟು ಆಮೇಲೆ ನಿನ್ನ ಹತ್ರ ಮಾತಾಡ್ತೀನಿ. ಸೈಡ್ ಬಿಡು. ಬ್ಯಾಡ್ ಗರ್ಲ್, ಪಂಚ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾಳೆ.
ರಾಣಿ, ನಿಮ್ ಮನೆ ತುಂಬಾ ಚೆನ್ನಾಗಿದೆ ರಾಣಿ.
<laughs> ಹೌದಾ? ಬನ್ನಿ ಬನ್ನಿ, ಎಲ್ರು ಬನ್ನಿ ಬನ್ನಿ, ಎಲ್ರು ಮನೆ ಒಳಗೆ ಹೋಗೋಣ.
Mummy.
<laughs> Sonu, hi.
Hi mummy. Mummy, ದಾಯಗಿರ ಲೇಟಾಗಿ ಬರ್ತಾರೆ?
ಒಂಚೂರು ಟ್ರೈನ್ ಲೇಟ್ ಅಂಡ್ ಬಾಬಾ.
ಅಂದ ಮಮ್ಮಿ?
ಆ ಅಂದ ಸೋನು, ಅಮ್ಮೆ ಓಲು?
ಡ್ಯಾಡಿ ಇತ್ತನೆ ಪಿದಾಯ್ ಪೋಯಾರು.
ಅಂದ, ಸರಿ. ಅಜ್ಜಿ ಓಲು? ಇರ್ನ ತಿಂಡಿ ಆಂಡೆ?
ಅಂಡ್ ಮಮ್ಮಿ.
ಸರಿ ಸರಿ, ಎಲ್ರು ಹಂಗೆ ನಿಂತ್ಕೊಂಡಿದ್ದೀರಾ, ಬನ್ನಿ ಮನೆ ಒಳಗೆ. ಸೋನು, ಉಲಾಯ್ ಬಲ್ಲ ಸೋನು.
ಆ ಅಂಡ್ ಮಮ್ಮಿ.
ಸ್ವೀಟಿ, ಇಲ್ಲೇ ಲೆಫ್ಟ್ ಸೈಡ್ ಅಲ್ಲಿ ಬಾತ್ರೂಮ್ ಇದೆ, ಒಬ್ಬೊಬ್ರ ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ ಆಯ್ತಾ? ನಾನು ಹೋಗಿ ತಿಂಡಿ ರೆಡಿ ಮಾಡ್ತೀನಿ.
ಅಯ್ಯೋ, ನಿನ್ನೊಬ್ಳಿಗೆ ಕಷ್ಟ ಯಾಕೆ ರಾಣಿ, ನಾನು ಬರ್ತೀನಿ ತಡಿ ಹೆಲ್ಪಿಗೆ.
ಅಯ್ಯೋ, ಅದೆಲ್ಲ ಬೇಡವಾ, ನೀನು ಹೋಗಿ ಸ್ನಾನ ಮಾಡ್ಕೊಂಬಾ, ಮತ್ತೆ ನೋಡುವ ಆಯ್ತಾ?
ರಾಣಿ, ಎಂಚ ಉಳ್ಳ?
ಮಾಮಿ, ಯಾನ್ ಶೋಕುಳ್ಳೆ ಮಾಮಿ, ಈ ರೆಂಚುಳ್ಳಾರ?
ಆ ಯಾನ್ ಒಳ್ಳೆ ರಾಣಿ, ಯಾನ ತಿಂಡಿ ಮಲ್ತದಾಂಡ್.
ಅಂದ ಮಾಮಿ, ದಾದ ತಿಂಡಿ?
ಆ ನೀರ್ ದೋಸೆ ಮಲ್ತೆ ರಾಣಿ.
ಅಂದೆ ಮಾಮಿ, ಯಾವ ಯಾವ? ಸ್ವೀಟಿ, ನಾವು ಬರ್ತೀವಂತ ಅತ್ತೆ ತಿಂಡಿ ಮಾಡಿಟ್ಟಿದ್ದಾರಂತೆ. ಆಯ್ತು, ನೀವು ಹೋಗಿ ಎಲ್ಲರೂ ಸ್ನಾನ ಮಾಡ್ಕೊಂಬನ್ನಿ, ತಿಂಡಿ ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಸರಿ ಆಯ್ತು ರಾಣಿ. ಸ್ವೀಟಿ, ನೀನ್ ಬೇಕಾದ್ರೆ ಹೋಗ್ಬಿಟ್ ಬಾ ದೇವಸ್ಥಾನಕ್ಕೆ, ನಾನು ಮತ್ತೆ ಹೋಗ್ತೀನಿ ಕಣೆ, ತುಂಬಾ ಕಾಲೆಲ್ಲ ನೋವಾಗ್ತಿದೆ. ಹೌದಾಕ ರಾಣಿ, ತುಂಬಾ ದೂರ ಇದೆ ದೇವಸ್ಥಾನ?
ಅಯ್ಯೋ ಇಲ್ಲ ಸ್ವೀಟಿ, ಇಲ್ಲೇ ಪಕ್ಕದಲ್ಲೇ 4 ಹೆಜ್ಜೆ ಇಟ್ಟರೆ ಆಯ್ತು. ಸರಿ ಬಿಡು, ಅವ್ರು ಆಮೇಲೆ ಹೋಗ್ಲಿ, ನೀವು ಹೋಗ್ಬಿಟ್ಟು ಬರ್ತೀರಂತೆ, ಸ್ನಾನ ಮಾಡ್ಕೊಂಬನ್ನಿ.
ಹಾಯ್, ನಿನ್ನ ಹೆಸರು ಸೋನು ತಾನೇ? ಹೌದು. ನೀವು ಯಾರನು ಅವನ ಹೆಸರು ಏನೋ ಇದೆಯಲ್ಲ, ಏನದು ಬರ್ತಾನೆ ಇಲ್ಲ, ಅವನ ಹೆಸರು ಅಕ್ಕು. ಅಕ್ಕು ಅವರ ಸಿಸ್ಟರ್ ತಾನೇ ನೀವು? ಆ ಹೌದು, ಅಕ್ಕುನು ಬಂದಿದ್ದಾನೆ. ಹೌದಾ ಅಕ್ಕ? ಎಲ್ಲಿ? ಏಯ್ ಅಕ್ಕು. I Sonu. I ಅಕ್ಕು, ಬಾ, ನಮ್ಮೂರಿಗೆ ಬಂದಿದ್ಯಾ ನೀನು? ಹೌದು ಸೋನು, ನಾನು ನಿನ್ನನ್ನು ನೋಡಕ್ಕೆ ಬಂದೆ. ಏನೋ ಹಂಗ್ ನೋಡ್ತಾ ಇದ್ಯಾ? ಆ? ಈಗ ನೀವ್ ಯಾಕೆ ನನ್ನ ನೋಡ್ದಿದ್ದು? ಆ? ನಾನ್ ನಿನ್ನ ಏನೇನೋ ಹೇಳಿ ಇಲ್ಲಿ ಕರ್ಕೊಂಬಂದೆ, ಅವನ ನೋಡಕ್ ಬಂದೆ ಅಂತ ಅಂದ್ಬಿಟ್ಟು ಅವನ ಹತ್ರ ಸುಳ್ಳು ಹೇಳ್ತಾ ಇದ್ಯಾ? ಆ, ಅದು ನನ್ನ ಇಷ್ಟ, ಅದು ನನ್ನ ಬೆಸ್ಟ್ ಫ್ರೆಂಡ್, ಅದಕ್ಕೆ ನಾನು ಅವನ ಹತ್ರ ಹಂಗೆ ಹೇಳ್ದೆ, ಅವ್ನು ಖುಷಿ ಆಗ್ತಾನೆ ಅಂತ ಅಂದ್ಬಿಟ್ಟು. ನಿಮ್ಗೇನಾಯ್ತು? ನೀವು ನನ್ನ ಹತ್ರ ಸುಳ್ಳು ಹೇಳಿ ತಾನೇ ಇಲ್ಲಿ ಕರ್ಕೊಂಬಂದಿದ್ದು? ನಾನ್ ಸುಳ್ಳು ಹೇಳಿದ್ರೇನು ನಿನ್ ಫ್ರೆಂಡ್ ಈಗ ಸಿಕ್ಕಿದ್ನಲ್ಲ, ನನ್ನಿಂದ ತಾನೇ? ಆ? ನಾನೇ ಇಲ್ಲಿ ಕರ್ಕೊಂಬಂದೆ ಅಂತ ಹೇಳು ಅವನ ಹತ್ರ, ಹೇಳೋ. ಏಯ್ ಏಯ್, ಏನ? ಏಯ್ ಕೋಳಿ ಪಿಳ್ಳೆ. ನನ್ನ ಹೆಸರೇನು ಕೋಳಿ ಪಿಳ್ಳೆ ಅಲ್ಲ, ನನ್ನ ಹೆಸರು ಅಕ್ಕು ಅಂತ. ಇನ್ಮೇಲೆ ನನ್ನ ಹೆಸರು ಕೋಳಿ ಪಿಳ್ಳೆ ಅಂತ ಕರೆದ್ರೆ ಅಷ್ಟೇ, ನಿಮ್ಗೆ ಏನ್ ಮಾಡ್ತೀನಂತ ನನ್ಗೆ ಗೊತ್ತಿಲ್ಲ. ನನ್ಗೊಬ್ಬ ಫ್ರೆಂಡ್ ಇದ್ದಾನಂತ ಹೇಳಿಲ್ವಾ, ಅದು ಇವನೇ. ಏನಾದ್ರೂ ಅಂದ್ರೆ ನಿಮ್ಮನ್ ಸುಮ್ನೆ ಬಿಡಲ್ಲ. ಏಯ್ ಅಕ್ಕು, ಏನ್ ಸೋನು? ಏಯ್ ಅಕ್ಕು, ನೀನ್ ಆಗಾಗ ಹೇಳ್ತಾ ಇರ್ತೀಯಲ್ಲ, ನಿನ್ನ ಒಬ್ರು ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಅದ್ ಇವ್ರೇನಾ? ಆ ಹೌದು ಸೋನು, ಇವರೇ ಅದು. ಈ ಅಕ್ಕನೇ ನನ್ನನ್ನು ಯಾವಾಗ ನೋಡಿದ್ರು ಟಾರ್ಚರ್ ಮಾಡ್ತಾ ಇರೋದು. ನಿನ್ಗೆ ಗೊತ್ತಲ್ಲ ಸೋನು, ನನ್ನ ಹೆಸರು ಅಕ್ಕು ಅಂತ ಎಷ್ಟ್ ಚೆನ್ನಾಗಿದೆ. ಆ ಹೆಸರು ಬಿಟ್ಬಿಟ್ಟು ನನ್ನನ್ನು ಅಡ್ಡ ಹೆಸರು ಇಟ್ಟು ಕೋಳಿ ಪಿಳ್ಳೆ ಕೋಳಿ ಪಿಳ್ಳೆ ಅಂತ ಕರೀತಾರೆ. ನನ್ಗೆ ಎಷ್ಟು ಫೀಲ್ ಆಗತ್ತೆ ಗೊತ್ತಾ? ಹೌದಾ? ತಡಿ, ಇಲ್ಲಿ ಬಾ ಇಲ್ಲಿ. ಅಕ್ಕ, ನಾನ್ ನಿಮಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತೀನಿ. ಅವನಿಗೆ ಸುಮ್ಮನೆ ಟಾರ್ಚರ್ ಮಾಡಬೇಡಿ, ಇಲ್ಲಾಂದ್ರೆ ಅಷ್ಟೇ. ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನನಗೆ ಸಿಟ್ಟು ತುಂಬಾ ಜಾಸ್ತಿ ಬರುತ್ತೆ. ನನ್ಗೆ ಇಲ್ಲಿ ತುಂಬಾ ಫ್ರೆಂಡ್ಸ್ ಇದ್ದಾರೆ. ಮತ್ತೆ ನೀವು ಊರಿಗೆ ಹೋಗೋಷ್ಟರಲ್ಲಿ ನಾನು ನಿಮಗೆ ಏನಾದ್ರೂ ಮಾಡ್ಬಿಡ್ತೀನಿ. ಅಕ್ಕು, ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ನಾನಿದ್ದೀನಿ ನಿನಗೆ, ಆಯ್ತಾ? ನಿನಗೆ ಏನ್ ಬೇಕೋ ನಾನು ಕೊಡಿಸ್ತೀನಿ. ನೀನು ನಮ್ಮ ಊರಿಗೆ ಬಂದಿದ್ಯಲ್ಲ ಫಸ್ಟ್ ಟೈಮು, ಬಾ, ನಿನಗೊಂದು ತೋರಿಸ್ತೀನಿ. ನೋಡಿದ್ರಾ ನಮ್ ಫ್ರೆಂಡ್ ಹೆಂಗಿದಾನೆ ಅಂತ ಅಂದ್ಬಿಟ್ಟು? ಇವನನ್ನೇ ಹೇಳಿದ್ದು, ನನ್ಗೊಂದ್ ಫ್ರೆಂಡ್ ಇದಾನೆ, ಅವನ ಹತ್ರ ಹೇಳಿ ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಕೋಳಿ ಪಿಳ್ಳೆ ನನ್ಗೆ ಆವಾಜ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾನೆ. ಅಚ್ಚು ಬಿಡಚ್ಚು, ಅವನ್ ಮಾತೆಲ್ಲ ಯಾಕೆ ತಗೊಳ್ತೀಯ? ಅವ್ನ್ ಸಣ್ಣ ಹುಡುಗ, ಬಾ ಮನೆ ಒಳಗ್ ಹೋಗೋಣ. ಅಚ್ಚು, ನೀನು ಸಣ್ಣ ಹುಡುಗನ ಹತ್ರ ಬೈಸ್ಕೊಂಡ? ತಾವುಗಳು ತಮ್ಮ ಬಾಯಿಗಳನ್ನ ಮುಚ್ಚಿಕೊಂಡು ಮನೆ ಒಳಗೆ ಹೋದ್ರೆ ಆಯ್ತು, ಇಲ್ಲಾಂದ್ರೆ ನನಗೆ ಏನ್ ಸಿಗುತ್ತೋ ಕೈಗೆ ತೆಗೆದು ತಲೆ ಮೇಲೆ ಹಾಕ್ತೀನಿ. ಓ ಮೈ ಗಾಡ್, ನೀನ್ ಮಾಡಿದ್ರೇನು ಮಾಡ್ತೀಯಾ? ನಾನ್ ಹೋಗ್ತೀನಿ ಇಲ್ಲಿಂದ. ಹೋಗ್ಬಿಟ್ಲಾ? ಅಪ್ಪ, ಎಲ್ರೂ ಹೋಗ್ಬಿಟ್ರು. ಕೋಳಿ ಪಿಳ್ಳೆ ನನ್ಗೆ ಎಷ್ಟು ಆವಾಜ್ ಹಾಕ್ತಾನೆ. ಅವನೊಟ್ಟಿಗೆ ಇವನೊಬ್ಬ ಸೇರ್ಕೊಂಡ್ಬಿಟ್ಟ. ಅಯ್ಯಯ್ಯೋ, ಏನಾಗತ್ತೋ ಗೊತ್ತಿಲ್ಲ. ಬರಲ್ಲ ಬರಲ್ಲ ಅಂತ ಅಷ್ಟ್ ಸಲ ಹೇಳ್ದ. ಬಾ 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 ಅಂತ ಏನೇನೋ ಹೇಳಿ ಕರ್ಕೊಂಬಂದೆ. ಈಗ ನಾನೇ ನನಗೆ ಬಾಂಬ್ ಇಟ್ಕೊಂಡ್ಬಿಟ್ಟೆ.
ಇದೇ ಸ್ವೀಟಿ ಕೊರಗಜ್ಜ ದೇವರು ಅಂತ ಹೇಳಿದ್ದು.
ಹೌದಾ ರಾಣಿ? ಈ ದೇವ್ರ ನಮ್ಮ ಮಕ್ಕಳನ್ನ ಕಾಪಾಡಿದ್ದು ನೋಡಕ್ಕೆ ತುಂಬಾ ಸುಂದರವಾಗಿದೆ.
ಹೌದು ಸ್ವೀಟಿ, ಈ ದೇವ್ರ ಹತ್ರ ನಾವ್ ಏನ್ ಬೇಡ್ಕೊಂಡ್ರೇನೋ ಅದಾಗತ್ತೆ.
ಹೌದಾ?
ಹೌದು ಸ್ವೀಟಿ, ನಾವ್ ಏನೇನೋ ಸುಮ್ ಸುಮ್ನೆ ಏನೇನೋ ಬೇಡ್ಕೊಂಡ್ರೆಲ್ಲ ಆಗಲ್ಲ. ನಾವು ಬೇಡ್ಕೊಳ್ಳೋದು ನ್ಯಾಯವಾಗಿತ್ತು ಅಂದ್ರೆ ಅದೆಲ್ಲ ನಡ್ಸ್ಕೊಡತ್ತೆ.
ಹೌದಾ?
ಹೌದು ಸ್ವೀಟಿ, ನಮ್ಮ ಮನೇಲಿ ಎಲ್ಲರೂ ಅಷ್ಟೇ. ನಮ್ ಏನಾದ್ರೂ ಒಂದು ಕಾರ್ಯ ಮಾಡ್ಬೇಕಂತ ಹೇಳಿದ್ರೆ ಅದು ಒಳ್ಳೇದೋ ಕೆಟ್ಟದೋ ಈ ದೇವ್ರ ಹತ್ರ ಬಿಟ್ಟಿದ್ದು. ಈ ದೇವ್ರ ಹತ್ರ ಬಂದು ನಾನು ಈ ಥರ ಒಂದು ಕೆಲಸ ಮಾಡ್ತೀನಿ, ಅದಾಗ್ಬೇಕಂತ ಬೇಡ್ಕೊಂಡ್ವಿ ಅಂದ್ರೆ ಅದು ಆಯ್ತು ಅಂದ್ರೆ ಅದು ಒಳ್ಳೇದು ಅಂತ. ಆ ಕೆಲಸ ಆಗ್ಲಿಲ್ಲ ಅಂದ್ರೆ ಆ ಕೆಲಸನ ನಾವು ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀವಿ.
ಹೌದಾ? ನೀನ್ ಹೇಳ್ತಾ ಹೇಳ್ತಾ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಹೌದು ಸ್ವೀಟಿ, ಇದ್ ಮಾತ್ರ ಅಲ್ಲ, ನಮ್ದು ಏನಾದ್ರೂ ಒಂದು ವಸ್ತು ಏನಾದ್ರೂ ಒಂದು ಕಳ್ದೋಗ್ಬಿಡ್ತು ಅಂದ್ರೆ ಅದು ನಮಗೆ ಬೇಕಂತ ಹೇಳಿ ನಮ್ಮ ದೇವ್ರ ಹತ್ರ ಬಂದು ಬೇಡ್ಕೊಂಡ್ವಿ ಅಂದ್ರೆ ಯಾರು ಕಳ್ತನ ಮಾಡಿದ್ರೋ ಇಲ್ಲ ಇಲ್ಲ ನಮ್ಮ ಕೈಯಿಂದ ಮಿಸ್ ಆಗೋಯ್ತೋ ಅದು ನಮ್ಗೆ ಸಿಕ್ಕೇ ಸಿಗತ್ತೆ.
ರೀ, ಕೇಳಿದ್ರಾ?
ಹೌದು ಸ್ವೀಟಿ, ಅವ್ರು ಹೇಳೋದ್ ಕೇಳ್ತಾ ಕೇಳ್ತಾ ನನ್ಗೇನೋ ಮನ್ಸಲ್ಲಿ ತುಂಬಾ ಶಕ್ತಿ ತುಂಬ್ದಂಗಿದೆ.
ಹೌದು ರೀ, ನನ್ಗೂ ಹಂಗೆ. ನಾನೊಂದು ಹರಕೆ ಇಟ್ಟೋಗ್ತೀನಿ.
ಏನ್ ಅದಕ್ಕೆ ಸ್ವೀಟಿ?
ನಮ್ ಪ್ರೀತಿ ಇದ್ದಾಳಲ್ಲ, ಅವಳಿಗೆ ಒಳ್ಳೆ ರೀತಿಯಲ್ಲಿ ಡೆಲಿವರಿ ಆಗ್ಬೇಕಂತಂದ್ಬಿಟ್ಟು ದೇವ್ರ ಹತ್ರ ಒಂದು ಹರಕೆ ಇಟ್ಟೋಗ್ತೀನಿ.
<laughs> ಏನ್ ಸ್ವೀಟಿ, ಈ ಕಾಲದಲ್ಲೂ ಹಿಂಗಿದಾರ? ನನಗೆ ನೋಡ್ತಾ ಇದ್ರೆ ಖುಷಿ ಆಗ್ತಾ ಇದೆ ನಿಮ್ಮನ್ನ.
ಏನ್ ಹೇಳ್ತಾ ಇದೀಯ ರಾಣಿ?
ಅಲ್ಲ, ಹಸ್ಬೆಂಡ್ ನ ಒಡ ಹುಟ್ಟಿದವ್ರು ನೋಡಿದ್ರೆ ಹೆಂಡತಿಯರಿಗೆ ಆಗದೇ ಇಲ್ಲ ಒಬ್ಬೊಬ್ರಿಗೆ. ಆದ್ರೆ ನೀನು ಅವಳಿಗೆ ಡೆಲಿವರಿ ಒಳ್ಳೆ ರೀತಿಯಲ್ಲಿ ಆಗ್ಬೇಕಂತ ಬೇಡ್ಕೊಳ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಇದನ್ನ ನೋಡುವಾಗ ನನಗೆ ತುಂಬಾ ಖುಷಿ ಆಗ್ತಿದೆ. ಇದೇ ರೀತಿ ನೀವು ಚೆನ್ನಾಗಿರ್ಬೇಕು.
ಅವ್ರ ಆತರ ಇರ್ತಾರಂತ ಹೇಳಿದ್ರೆ ಅವ್ರ ಮೇಲೆ ಸಿಟ್ ಮಾಡ್ಕೋಬಾರ್ದು. ಯಾಕಂತ ಹೇಳಿದ್ರೆ ಒಬ್ಬೊಬ್ರು ಸಿಚುವೇಶನ್ ಒಂದೊಂದ್ ತರ ಇರ್ತದೆ. ಅವ್ರವ್ರ ಪರಿಸ್ಥಿತಿನ ನಾವು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಒಬ್ಬೊಬ್ರು ಮಾಡೋದು ಸರಿನೇ ಅಂತ ಅನ್ಸುತ್ತೆ. ಆದ್ರೆ ಇನ್ವರೆಗೂ ನನ್ಗಾಗ್ಲಿ, ನನ್ನ ಪ್ರೀತಿಗಾಗ್ಲಿ, ನಮ್ಮ ಅಕ್ಕನ್ಗಾಗ್ಲಿ ಯಾವ್ದೇ ಒಂದ್ ರೀತಿ ಒಬ್ರಿಗೊಬ್ರು ನೋಡಿ ಆಗದೆ ಇರೋದು, ಮಾತಾಡ್ಕೊಳ್ದೇ ಇರೋದು ಅಂತದೆಲ್ಲ ಇನ್ವರೆಗೂ ಆಗ್ಲಿಲ್ಲ, ಆಗ್ಲೂಬಾರ್ದು.
<laughs>
ಅಯ್ಯೋ, ಅದೇನದ್ ಸೌಂಡು?
ಈಗ ದಸರಾ ಅಲ್ಲ ಸ್ವೀಟಿ, ಅದೇ ಪಕ್ಕದಲ್ಲಿ ಯಕ್ಷಗಾನ ಹಾಕಿದ್ದಾರೆ. ನಾನ್ ನಿಮ್ಮನ್ನ ನಾಳೆ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ, ಯಕ್ಷಗಾನನ? ನಾನು ಇನ್ವರೆಗೂ ನೋಡ್ಲೇ ಇಲ್ಲ, ನೋಡ್ಬೇಕು ರಾಣಿ.
ಸರಿ ಆಯ್ತು, ಇವತ್ತು ರಾತ್ರಿ ಕರ್ಕೊಂಡು ಹೋಗ್ತೀನಿ, ಆಯ್ತಾ?
ಹ್ಮ್.